ಜಿಲ್ಲಾಡಳಿತ ಮಂಡ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆ ಮಂಡ್ಯ ಇವರುಗಳ ಸಹಯೋಗದಲ್ಲಿ 2024-25ನೇ ಸಾಲಿನ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆಯನ್ನ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ ಭವನದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ದೀಪ ಬೆಳಗಿಸಿ ಮಡಿವಾಳ ಮಾಚಿದೇವ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು.
12ನೇ ಶತಮಾನದ ವೀರ ಮಡಿವಾಳ ಮಾಚಿದೇವರಿಗೆ.
ನಂತರ ಮಾತನಾಡಿದ ಅವರು, ಮಡಿವಾಳ ವೃತ್ತಿಯಲ್ಲಿ ಕಾಯಕ ನಿಷ್ಠೆ ಕಂಡವರು ಮಡಿವಾಳ ಮಾಚಿದೇವ ಅಂದರೆ ತಪ್ಪಾಗೋದಿಲ್ಲ. ತಮ್ಮ ಕೆಲಸವನ್ನ ಅವರು ವೃತ್ತಿ ಅಂತ ಪರಿಗಣಿಸದೆ ದೇವರ ಕೆಲಸ ಅಂತ ಜನರ ಸೇವೆ ಮಾಡ್ತಾ ಇದ್ರು. ಅವರ ಆಲೋಚನೆಗಳನ್ನ ನಾವು ಅಳವಡಿಸಿಕೊಳ್ಳಬೇಕು ಎಂದರು. ಸಮಾಜದಲ್ಲಿ ಅಂಟಿಕೊಂಡಿರುವ ಮೋಸ, ದರೋಡೆ, ವಂಚನೆಗಳಂತಹ ಅನಾಚಾರಗಳನ್ನು ಹೋಗಲಾಡಿಸಲು ದೃಢ ಸಂಕಲ್ಪ ತೊಟ್ಟಿ ನಿಂತ ದಾರ್ಶನಿಕ ವ್ಯಕ್ತಿ, ಸಮಾಜದ ಒಳಿತಿಗಾಗಿ ಶ್ರಮಿಸಿದ ಮಾಚಿದೇವ ಅವರ ಕೊಡುಗೆ ನಿಜಕ್ಕೂ ಅಪಾರವಾದದ್ದು ಎಂದರು.
ಎಲ್ಲರೂ ಕೂಡ ತಮ್ಮದೇ ಆದಂಥ ಕೊಡುಗೆಯನ್ನ ಸಮಾಜಕ್ಕೆ, ಈ ನಾಡಿಗೆ ನೀಡಿದ್ದಾರೆ. ಅವ್ರು ನೀಡಿರ್ತಕ್ಕಂಥ ಕೊಡುಗೆಗಳನ್ನ ನಾವು ದೃಷ್ಟಿಯಲ್ಲಿಟ್ಕೊಂಡು ಸರ್ಕಾರ ಈ ಜನಾಂಗದಲ್ಲಿ ಈ ಒಂದು ಒಬ್ಬ ದಾರ್ಶನಿಕ, ಒಬ್ಬ ಒಬ್ಬ ದೊಡ್ಡ ಒಂದು ತಮ್ಮದೇ ಆದಂಥ ಕೊಡುಗೆ ನೀಡಿದಂಥ ಒಬ್ಬ ಇವರು, ಅವ್ರನ್ನ ನಾವು ಗುರುತಿಸ್ಬೇಕು. ಆ ಮೂಲಕ ಆ ಜಯಂತಿಯನ್ನ ಆ ಸಮುದಾಯ ಒಂದಾಗಿ ಆಚರಣೆ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ಆ ಸಮುದಾಯ, ನಮ್ಮ ಎಲ್ಲ ಸಮುದಾಯದಲ್ಲೂ ಕೂಡ ಈ ಒಂದು ಕೊಡುಗೆ ನೀಡಿದ್ದಾರೆ. ಅದನ್ನ ಸಾರ್ವಜನಿಕವಾಗಿ ಅವರು ಕೂಡ ಒಂದಾಗಿ ಅದನ್ನ ಒಂದು ಆಚರಣೆ ಮಾಡೋದ್ರ ಮೂಲಕನೂ ಕೂಡ ನಾವು ಯಾರು ಕೂಡ ಮೇಲೂ ಕೀಳಿಲ್ಲ ಅಂತಕ್ಕಂಥ ಭಾವನೆಯಲ್ಲಿ ನಾವೆಲ್ಲರೂ ಕೂಡ ಜೀವನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡೋ ರೀತಿ ನಿಟ್ಟಿನಲ್ಲಿ ಏನು ನಾವು ಅನುಸರಣೆ ಮಾಡಬೇಕು. ನಮ್ಮ ಕಸಬು ನಮ್ಮ ಜಾತಿ ಅಲ್ಲ, ಕಸಬು ಅಂತಕ್ಕಂಥದ್ದು ಅದು ಒಂದು ಉದ್ಯೋಗ. ಆ ಉದ್ಯೋಗದಲ್ಲಿ ಮಾಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ ತುಂಬಾ ಎಫೆಕ್ಟ್, ಪರಿಣಾಮಕಾರಿಯಾಗಿ ಒಂದು ಕೆಲಸವನ್ನ ಒಬ್ಬ ವ್ಯಕ್ತಿ ನಿರಂತರವಾಗಿ ಮಾಡ್ತಾ ಹೋದ್ರೆ ಅದರಿಂದ ಅವನಿಗೆ ಆ ಕೆಲಸದ ಸಾಮರ್ಥ್ಯ ಬೆಳೀತದೆ.
ಸಾಹಿತಿಗಳಾದ ಕೊತ್ತತ್ತಿ ರಾಜು ಅವರು ಮಡಿವಾಳ ಮಾಚಿದೇವ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
300ಕ್ಕೂ ಹೆಚ್ಚು ವಚನಗಳನ್ನ ಬರೆದಿದ್ದಾರೆ. ಮಾಚಿದೇವರು ಬಿಜಾಪುರ ಜಿಲ್ಲೆಯ ಹಿಪ್ಪರಗಿಯಲ್ಲಿ ಕ್ರಿಸ್ತಶಕ 1160ರಲ್ಲಿ ಜನಿಸ್ತಾರೆ. ಇವರ ತಂದೆ ಪರ್ವತಪ್ಪ, ತಾಯಿ ಸುಜ್ಞಾನಿ. ಇವರ ಗುರು ಕಲಿದೇವರು. ವೇದ ಪುರಾಣ ಶಾಸ್ತ್ರಗಳಲ್ಲಿ ಅತ್ಯಂತ ಪಾರಂಗತರಾಗಿದ್ದವರು ನಮ್ಮ ಮಡಿವಾಳ ಮಾಚಿದೇವರು. ತನ್ನ ಗುರುಗಳಾದ ಕಲಿದೇವರ ಆದೇಶದ ಮೇರೆಗೆ ಪೂರ್ವಿಕರ ಕುಲಕಸುಬನ್ನ ಮಡಿವಾಳ ವೃತ್ತಿಯನ್ನ ಕೈಗೊಂಡು ಕಾಯಕ ನಿಷ್ಠೆಯನ್ನ ಹಾಗೂ ಭಕ್ತಿ ನಿಷ್ಠೆಯನ್ನ ಮೆರೀತಾರೆ.
ಕಲಿದೇವರು ಮಡಿವಾಳ ಮಾಚಯ್ಯನಲ್ಲಿದ್ದಂತಹ ಸ್ವಾರ್ಥರಹಿತವಾದಂತಹ ಸಾಮಾಜಿಕ ಕಳಕಳಿಯನ್ನ ಗಮನಿಸ್ತಾರೆ. ಆ ಗಮನಿಸಿದಂತ ಕಲಿದೇವರು ಯಾವ ಆಲೋಚನೆಯನ್ನ ಮಾಡ್ತಾರೆ ಅಂದ್ರೆ, ಮಡಿವಾಳ ಮಾಚಿದೇವರಿಗೆ ಇವರ ಆಲೋಚನೆಗಳು ಸಾಕಾರಗೊಳ್ಬೇಕಾದ್ರೆ, ಇವರ ಜ್ಞಾನ ಸಾಫಲ್ಯವನ್ನು ಹೊಂದಬೇಕಾದ್ರೆ ಇವರು ಕಲ್ಯಾಣಕ್ಕೆ ಹೋಗ್ಬೇಕು. ಕಲ್ಯಾಣದಲ್ಲಿ ಬಸವಣ್ಣನವರ ಒಡನಾಟದಿಂದ ಇವರ ಜ್ಞಾನ ಸಾಫಲ್ಯ ಆಗುತ್ತೆ ಅಂತ ಮನಗಂಡು ಮಾಚಿದೇವರಿಗೆ ಹೇಳ್ತಾರೆ, ಮಾಚಯ್ಯ ನೀನು ಕಲ್ಯಾಣಕ್ಕೆ ತೆರಳು ಅನ್ನುವಂಥ ಉಪದೇಶವನ್ನು ಮಾಡ್ತಾರೆ. ಆಗ ಮಾಚಿದೇವರು ತನ್ನ ಗುರುವಿನ ಉಪದೇಶದಂತೆ ಕಲ್ಯಾಣಕ್ಕೆ ತೆರಳುತ್ತಾರೆ.
ಸಮುದಾಯದಲ್ಲಿ ಸಾಧನೆಗೈದಿರುವ ಹಾಗೂ ಸಮಾಜ ಸೇವೆ ಮಾಡಿರುವಂತಹ ಗಣ್ಯ ವ್ಯಕ್ತಿಗಳನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಡಿವಾಳ ಸಂಘದ ಅಧ್ಯಕ್ಷ ಎಂಎನ್ ರವಿ, ನಗರಸಭಾ ಅಧ್ಯಕ್ಷ ನಾಗೇಶ್, ಮಾಜಿ ನಗರಸಭೆ ಸದಸ್ಯೆ ಪದ್ಮಾ ನವೀನ್, ವೃತ್ತಿ ಆರೋಗ್ಯ ನಿರೀಕ್ಷಕರಾದ ಗೋವಿಂದ ಮತ್ತು ಮಡಿವಾಳ ಸಂಘದ ಸದಸ್ಯರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.